ಸ್ನೇಹಿತರೆ ಹಾಗೂ ಏಳನೆಯ ತರಗತಿಯಲ್ಲಿರತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ಪೂರ್ಣಾಂಕಗಳು ಘಟಕ ಸಂಬಂಧಿಸಿದಂತೆ ಅಭ್ಯಾಸ ಒಂದು ಪಾಯಿಂಟ್ ನಾಲ್ಕರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪೂರ್ಣಾಂಕಗಳು ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ ಒಂದು ಪಾಯಿಂಟ್ ನಾಲ್ಕರ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಒಂದು ಪಾಯಿಂಟ್ ನಾಲ್ಕು, ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಮುಂದಿನವುಗಳ ಮೌಲ್ಯಗಳನ್ನು ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ ಮೈನಸ್ ಮೂವತ್ತು ಭಾಗಾಕಾರ ಹತ್ತದ. ಅಂದರೆ ಮೈನಸ್ ಮೂವತ್ತು ಭಾಗಾಕಾರ ಹತ್ತನ್ನು ನಾವು ಮೈನಸ್ ಮೂವತ್ತು ಡಿವೈಡ್ ಬೈ ಹತ್ತು ಅಂತ ಬರಿಬೋದು. ನಂತರ ಇಲ್ಲಿ ಜೀರೋ ಜೀರೋ ಕಟ್ ಹೋಗಿ ಮೈನಸ್ ಮೂರು ಮಾತ್ರ ಉಳಿತದೆ. ಇನ್ನು ಬಿ ಕ್ವಶನು ಐವತ್ತು ಭಾಗಾಕಾರ ಮೈನಸ್ ಐದು, ಐವತ್ತು ಡಿವೈಡ್ ಬೈ ಮೈನಸ್ ಐದು ಅಂತ ಬರ್ಕೋತೀವಿ. ಈಗ ನಾವು ಸಿಂಪ್ಲಿಫಿಕೇಷನ್ ಮಾಡಿದಾಗ ಐದು ಒಂದಲೇ ಐದು, ಐದು ಹತ್ತಲೇ ಐವತ್ತು, ಅವಾಗ ಹತ್ತು ಡಿವೈಡ್ ಬೈ ಮೈನಸ್ ಒಂದು ಆಗ್ತದೆ. ಆ ಮೈನಸ್ ಚಿಹ್ನೆ ಮೇಲೆ ತೊಗೊಂಡಾಗ ಮೈನಸ್ ಹತ್ತು ಬರ್ತದೆ. ಮುಂದಿನ ಪ್ರಶ್ನೆ ಮೂವತ್ತಾರು ಮೈನಸ್ ಮೂವತ್ತಾರು ಭಾಗಾಕಾರ ಮೈನಸ್ ಒಂಬತ್ತು, ಮೈನಸ್ ಮೂವತ್ತಾರು ಡಿವೈಡ್ ಬೈ ಮೈನಸ್ ಒಂಬತ್ತು. ಈಗ ಮೈನಸ್ ಮೈನಸ್ ಕ್ಯಾನ್ಸಲ್ ಐದು, ನಂತರ ಒಂಬತ್ತು ಒಂದಲೇ ಒಂಬತ್ತು ನಾಲ್ಕಲೇ ಮೂವತ್ತಾರು, ನಾಲ್ಕು ಬರ್ತದೆ. ಡಿ ಪ್ರಶ್ನೆ ಮೈನಸ್ ನಲವತ್ತೊಂಬತ್ತು ಡಿವೈಡ್ ಬೈ ನಲವತ್ತೊಂಬತ್ತು, ಮೈನಸ್ ನಲವತ್ತೊಂಬತ್ತು ಡಿವೈಡ್ ಬೈ ನಲವತ್ತೊಂಬತ್ತು, ನಲವತ್ತೊಂಬತ್ತು ಒಂದಲೇ ನಲವತ್ತೊಂಬತ್ತು ಒಂದಲೇ, ಆಗ ಮೈನಸ್ ಒಂದು ಬರ್ತದೆ. ಈ ಪ್ರಶ್ನೆ ಹದಿಮೂರು ಭಾಗಾಕಾರ ಇಂಟು ಬ್ರಕೆಟ್ ಮೈನಸ್ ಎರಡು ಪ್ಲಸ್ ಒಂದದ. ಹದಿಮೂರು ಭಾಗಾಕಾರ ಮೈನಸ್ ಎರಡರಲ್ಲಿ ಪ್ಲಸ್ ಒಂದನ್ನು ಕಳೆದಾಗ ಹದಿಮೂರು ಮೈನಸ್ ಒಂದು ಆಗ್ತದೆ. ನಂತರ ಹದಿಮೂರು ಡಿವೈಡ್ ಬೈ ಮೈನಸ್ ಒಂದು ಅಂದಾಗ ಮೈನಸ್ ಹದಿಮೂರು ಆಗ್ತದೆ. Zero divide by one minus two, one minus two ಅಲ್ಲದ ಹನ್ನೆರಡು ಆಗಬೇಕು. ಏನಾಗಬೇಕು? ಹನ್ನೆರಡು. ಅಥವಾ ಒನ್ ಮೈನಸ್ ಟೂ ಅಂದಾಗ ಇಲ್ಲಿ ಜೀರೋ ಬರ್ತದೆ. ಜೀರೋ ಡಿವೈಡ್ ಬೈ ಎನಿಥಿಂಗ್ ಜೀರೋನ ಬರ್ತದೆ.
ಮೈನಸ್ ಮೂವತ್ತೊಂದು ಭಾಗಾಕಾರ ಇಂಟು ಬ್ರಕೆಟ್ ಮೈನಸ್ ಮೂವತ್ತು ಪ್ಲಸ್ ಆರ್ ಮೈನಸ್ ಒಂದು ಆಗ್ತದೆ. ಈಗ ಮೂವತ್ತೊಂದು ಮೈನಸ್ ಮೂವತ್ತೊಂದು ಹಂಗೆ ಬರ್ತದೆ. ಡಿವೈಡ್ ಬೈ ಮೈನಸ್ ಮೂವತ್ತು ಮೈನಸ್ ಒಂದು ಅಂದಾಗ ಮೈನಸ್ ಮೂವತ್ತೊಂದು, ಮೂವತ್ತೊಂದು ಡಿವೈಡ್ ಬೈ ಮೈನಸ್ ಮೂವತ್ತೊಂದು ಅಂದಾಗ ಒಂದಲೇ ಒಂದಲೇ ಹೋಗಿ ಮೈನಸ್ ಒಂದು ಬರ್ತದೆ. ಮೈನಸ್ ಮೂವತ್ತಾರು ಭಾಗಾಕಾರ ಹನ್ನೆರಡು ಭಾಗಾಕಾರ ಮೂರದ. ಈಗ ಮೈನಸ್ ಮೂವತ್ತಾರು ಡಿವೈಡ್ ಬೈ ಹನ್ನೆರಡರ ಬರ್ಕೊಂಡ ನಂತರ ಈ ಭಾಗಾಕಾರವನ್ನು ಹಾಗೆ ಬರ್ಕೊಂಡು ಡಿವೈಡ್ ಬೈ ತ್ರೀ ಆಗ್ತದೆ. ಈಗ ಮೂ ಹನ್ನೆರಡು ಒಂದಲೇ ಹನ್ನೆರಡು ಮೂರಲೇ ಮೂವತ್ತಾರು, ಅವಾಗ ಮೈನಸ್ ಮೂರು ಭಾಗಾಕಾರ ಮೂರು ಬರ್ತದೆ. ಮೈನಸ್ ಮೂರು ಡಿವೈಡ್ ಬೈ ಮೂರು ಅಂದಾಗ ಮೂರು ಒಂದಲೇ ಮೂರು ಒಂದಲೇ ಕಟ್ತಾಗ ಮೈನಸ್ ಒಂದು ಬರ್ತದೆ. ಅಧಿಕಾವರಣ ಮೈನಸ್ ಆರು ಪ್ಲಸ್ ಐದು ಅಧಿಕಾವರಣ ಪೂರ್ಣ ಭಾಗಾಕಾರ ಅಧಿಕಾವರಣ ಮೈನಸ್ ಎರಡು ಪ್ಲಸ್ ಒಂದು ಅಧಿಕಾವರಣ ಪೂರ್ಣ. ಈಗ ಅಧಿಕಾವರಣದಲ್ಲಿರ್ತಕ್ಕಂಥದ್ದು ಮೊದಲು ಎರಡು ಬಿಡಿಸ್ಕೊಂಡಾಗ ಮೈನಸ್ ಆರಲ್ಲಿ ಐದನ್ನು ಕಳೆದಾಗ ಮೈನಸ್ ಒಂದು ಬರ್ತದೆ. ಏನು ಬರ್ತದೆ? ಮೈನಸ್ ಒಂದು ಬರ್ತದೆ. ಮೈನಸ್ ಎರಡರಲ್ಲಿ ಒಂದನ್ನು ಕಳೆದಾಗ ಮೈನಸ್ ಒಂದು ಬರ್ತದೆ. ಮೈನಸ್ ಒಂದು ಡಿವೈಡ್ ಬೈ ಮೈನಸ್ ಒಂದು ಅಂದಾಗ ಪ್ಲಸ್ ಒಂದು ಬರ್ತದೆ. ಏನು ಬರ್ತದೆ? ಪ್ಲಸ್ ಒಂದು. ಮುಂದೆ ನೀಡಿರುವ ಪ್ರತಿ ಎ ಬಿ ಮತ್ತು ಸಿ ಬೆಲೆಗೆ ಎ ಭಾಗಾಕಾರ B into bracket B plus C complete not is equal to A ಭಾಗಾಕಾರ ಬಿ ಪ್ಲಸ್ ಎ ಭಾಗಾಕಾರ ಸಿ ಎಂಬುದನ್ನು ಕಂಡುಹಿಡಿಯಿರಿ. ಇಲ್ಲಿ ಎ is equal to ಹನ್ನೆರಡು ಅದ, B is equal to minus ನಾಲ್ಕು, ಸಿ is equal to ಎರಡು ಅದ. ಈಗ ನಾವು ಎಲ್ಲ ಬೆಲೆಗಳನ್ನ ತುಂಬಿದಾಗ L H S is equal to R H S ಬರ್ತದೆ ನೋಡ್ಕೋಬೇಕು. L H S is equal to R H S. ಅವಾಗ ಎ ಭಾಗಾಕಾರ ಎ ಭಾಗಾಕಾರ into bracket B plus C is equal to A ಭಾಗಾಕಾರ ಬಿ ಪ್ಲಸ್ ಎ ಭಾಗಾಕಾರ ಸಿ ಆಗ್ತದೆ. ಅವಾಗ ಹನ್ನೆರಡು ಭಾಗಾಕಾರ ಮೈನಸ್ ನಾಲ್ಕು ಪ್ಲಸ್ ಎರಡು is equal to ಅಧಿಕಾವರಣ ಹನ್ನೆರಡು ಭಾಗಾಕಾರ ಮೈನಸ್ ನಾಲ್ಕು ಅಧಿಕಾವರಣ ಪೂರ್ಣ ಪ್ಲಸ್ ಇಂಟು ಬ್ರಾಕೆಟ್ ಹನ್ನೆರಡು ಭಾಗಾಕಾರ ಟು ಆಗ್ತದೆ. ನಂತರ ಎಡಭಾಗವನ್ನು ಬಿಡಿಸೋಣ, ಸಮಚಿಹ್ನೆ ಬಿಡೋಣ. ಎಡಭಾಗ ಬಿಡಿಸೋಣ. ಹನ್ನೆರಡು ಭಾಗಾಕಾರ ನಾಲ್ಕರಲ್ಲಿ ಎರಡು ಕಳೆದಾಗ ಎರಡು is equal to ಹನ್ನೆರಡು ಡಿವೈಡ್ ಬೈ ಮೈನಸ್ ನಾಲ್ಕು ಪ್ಲಸ್ ಹನ್ನೆರಡು ಡಿವೈಡ್ ಬೈ ಎರಡು ಆಗ್ತದೆ. ನಂತರ ಎರಡು ಒಂದಲೇ ಎರಡು ಆರಲೆ ಹನ್ನೆರಡು ಮೈನಸ್ ಆರು ಬರ್ತದೆ. ನಂತರ ನಾಲ್ಕು ಒಂದು ನಾಲ್ಕು ಮೂರಲೆ ಹನ್ನೆರಡು ಮೈನಸ್ ಮೂರು, ಎರಡು ಒಂದು ಎರಡು ಆರು ಹನ್ನೆರಡು, ಆರಲ್ಲಿ ಮೂರು ಕಳೆದಾಗ ಮೂರು ಮೈನಸ್ ಆರು ಮೂರಕ್ಕೆ ಸಮ ಆಗೋದಿಲ್ಲ. L H S not is equal to R H S ಆಗ್ತದೆ.
A is equal to minus ಹತ್ತು, ಬಿ is equal to ಒಂದು, ಸಿ is equal to ಒಂದದ. ಈಗ L H S is equal to R H S ಆಗ್ತದೆ, ನೋಡ್ಕೋಬೇಕಾಗ್ತದೆ. ನೋಡಿ, ಸ್ವಲ್ಪ ಮಿಸ್ಟೇಕ್ ಆಗಿರ್ತಕ್ಕಂಥದ್ದಲ್ಲಿ ಗಮನಿಸಬೇಕಾಗ್ತದೆ. L H S is equal to R H S ಆಗ್ತದೆ ಮತ್ತು ಈ ಸಮಚಿಹ್ನೆಗಳು ಬರಲ್ಲ, ಇವು ಸಮಚಿಹ್ನೆ ಬರಲ್ಲ. ನಂತರ A is equal to minus ಹತ್ತು ಭಾಗಾಕಾರ ಬಿ ಪ್ಲಸ್ ಎ ಅಂದರೆ ಒಂದು ಪ್ಲಸ್ ಒಂದು ಆಗ್ತದೆ. Is equal to A ಅಂದ್ರೆ ಮೈನಸ್ ಹತ್ತು ಭಾಗಾಕಾರ ಬಿ ಅಂದ್ರೆ ಒಂದು ಪ್ಲಸ್ ಎ ಅಂದ್ರೆ ಮೈನಸ್ ಹತ್ತು ಭಾಗಾಕಾರ ಸಿ ಅಂದ್ರೆ ಒಂದು ಆಗ್ತದೆ. ನಂತರ ಮೈನಸ್ ಹತ್ತು ಒಂದರಲ್ಲಿ ಒಂದನ್ನು ಕೂಡಿಸಿದಾಗ ಎರಡು, ಮೈನಸ್ ಹತ್ತು ಭಾಗಾಕಾರ ಎರಡು, ನಂತರ ಮೈನಸ್ ಹತ್ತು ಭಾಗಾಕಾರ ಒಂದು ಪ್ಲಸ್ ಮೈನಸ್ ಹತ್ತು ಭಾಗಾಕಾರ ಒಂದು ಆಗ್ತದೆ. ನಂತರ ಮೈನಸ್ ಹತ್ತು ಡಿವೈಡ್ ಬೈ ಟು ಅಂದಾಗ ಎರಡು ಒಂದಲೇ ಎರಡು ಐದಲೇ ಹತ್ತು, ಮೈನಸ್ ಐದು ಬರ್ತದೆ. ಮೈನಸ್ ಹತ್ತು ಡಿವೈಡ್ ಬೈ ಹತ್ತು ಅಂದ್ರೆ ಮೈನಸ್ ಹತ್ತು ಪ್ಲಸ್ ಆರ್ ಮೈನಸ್ ಹತ್ತು ಆಗ್ತದೆ. ನಂತರ ಇಲ್ಲಿ ಸಿಂಪ್ಲಿಫಿಕೇಷನ್ ಮಾಡಿದಾಗ ಎರಡು ಒಂದಲೇ ಎರಡು ಐದಲೇ ಹತ್ತು, ಮೈನಸ್ ಐದು ಬರ್ತದೆ. ಮೈನಸ್ ಹತ್ತು ಮೈನಸ್ ಹತ್ತು ಕೂಡಿಸಿ ಮೈನಸ್ ಇಪ್ಪತ್ತು. ಆದ್ದರಿಂದ L H S not equal to R H S ಆಗ್ತದೆ. ಖಾಲಿ ಸ್ಥಳವನ್ನು ತುಂಬಿರಿ. ಖಾಲಿ ಸ್ಥಳವನ್ನು ತುಂಬಿರಿ. ಮುನ್ನೂರ ಅರವತ್ತೊಂಬತ್ತು ಭಾಗಾಕಾರ ಡ್ಯಾಶ್ ಮುನ್ನೂರ ಅರವತ್ತೊಂಬತ್ತು. ನೋಡಿ, ಇಲ್ಲಿ ಯಾವ ಸಂಖ್ಯೆನೂ ಗೊತ್ತಿಲ್ಲ. ಈ ಬಿಟ್ಟ ಸಂಖ್ಯೆ ಏನಾಗಿರಲಿ ಅಂದರೆ ಎಕ್ಸ್ ಆಗಿರಲಿ, ಬಿಟ್ಟ ಸಂಖ್ಯೆ ಎಕ್ಸ್ ಆಗಿರಲಿ. ಆಗ ಮೂವತ್ತಾರು ಭಾಗಾಕಾರ ಎಕ್ಸ್ is equal to ಮುನ್ನೂರ ಅರವತ್ತೊಂಬತ್ತು. ನಂತರ ಮೂವ ಮುನ್ನೂರ ಅರವತ್ತೊಂಬತ್ತು ಭಾಗಾಕಾರ ಎಕ್ಸ್ is equal to ಮುನ್ನೂರ ಅರವತ್ತೊಂಬತ್ತು. ಅಂದರೆ ಎಕ್ಸ್ ಈ ಕಡೆ ಬಂದಾಗ ಇಂಟು ಆಗ್ತದೆ, ಭಾಗಾಕಾರದ ಈ ಕಡೆ ಬಂದಾಗ ಗುಣಾಕಾರ ಆಗ್ತದೆ. ಆಗ ಮುನ್ನೂರ ಅರವತ್ತೊಂಬತ್ತು is equal to ಮುನ್ನೂರ ಅರವತ್ತೊಂಬತ್ತು ಇಂಟು ಎಕ್ಸ್ ಆಗ್ತದೆ. ನಂತರ ನಾವು ಎಕ್ಸ್ ಬೆಲೆ ಕಂಡುಹಿಡಬೇಕು. ಎಕ್ಸ್ ಬೆಲೆ ಕಂಡುಹಿಡಬೇಕಾದ್ರೆ ಈ ಮುನ್ನೂರ ಅರವತ್ತಕ್ಕೆ ಈ ಕಡೆ ತೊಗೊಂಬಂದಾಗ ಎಕ್ಸ್ is equal to ಮುನ್ನೂರ ಅರವತ್ತೊಂದು ಅರವತ್ತೊಂಬತ್ತು ಡಿವೈಡ್ ಬೈ ಮುನ್ನೂರ ಅರವತ್ತೊಂಬತ್ತು ಆಗ್ತದೆ. ಕಟ್ತಾ ಹೊಡೆದಾಗ ಎಕ್ಸ್ is equal to ಒಂದು ಬರ್ತದೆ. ಎಕ್ಸ್ is equal to ಎಷ್ಟು ಬರ್ತದೆ? ಒಂದು ಬರ್ತದೆ. ಆದ್ದರಿಂದ ಎಕ್ಸ್ is equal to ಒಂದು. ಇನ್ನು ಬಿ ಕ್ವಶನು ಮೈನಸ್ ಎಪ್ಪತ್ತೈದು ಭಾಗಾಕಾರ dash is equal to minus ಒಂದು. ಆ ಸಂಖ್ಯೆ ಇಲ್ಲಿ ಏನಾಗಿರಲಿ, ಇಲ್ಲಿ ಕೊಟ್ಟದ್ದು ಕೊಡೋ ತುಂಬಬೇಕಾದ ಸಂಖ್ಯೆ ಎಕ್ಸ್ ಆಗಿರಲಿ. ಈಗ ಮೈನಸ್ ಎಪ್ಪತ್ತೈದು ಭಾಗಾಕಾರ X is equal to minus ಒಂದು ಆಗ್ತದೆ. ಅದನ್ನ ಹಿಂಗೆ ಬರ್ಕೋಬೋದು, ಮೈನಸ್ ಎಪ್ಪತ್ತೈದು divide by X is equal to minus ಒಂದು ಬರ್ಕೋಬೋದು. ನಂತರ ಎಕ್ಸನ್ನು ಈ ಕಡೆ ತೆಗೆದುಕೊಂಡಾಗ ಗುಣಾಕಾರ ಆಗ್ತದೆ. ಯಾಕೆ ಭಾಗಾಕಾರ ಇದ್ದಾಗ ಅದು ಬಲಭಾಗಕ್ಕೆ ಹೋದಾಗ ಗುಣಾಕಾರ ಆಗ್ತದೆ. ಅವಾಗ ಮೈನಸ್ ಎಪ್ಪತ್ತೈದು is equal to minus ಒಂದು ಇಂಟು ಎಕ್ಸ್ ಆಗ್ತದೆ. ಅಂದರೆ X is equal to minus ಎಪ್ಪತ್ತೈದು ಡಿವೈಡ್ ಬೈ ಮೈನಸ್ ಒಂದು ಕ್ಯಾನ್ಸಲ್ ಆಗಿ ಎಕ್ಸ್ is equal to ಎಷ್ಟು ಬರ್ತದೆ? ಎಕ್ಸ್ is equal to ಎಪ್ಪತ್ತೈದು ಬರ್ತದೆ.
ಸಿ ಪ್ರಶ್ನೆ, ಮೈನಸ್ ಎರಡು ನೂರ ಆರು ಭಾಗಾಕಾರ ಡ್ಯಾಶ್ is equal to ಒಂದು. ನೋಡಿ, ಬಿಟ್ಟ ಸಂಖ್ಯೆ ಏನಾಗಿರಲಿ, ಎಕ್ಸ್ ಆಗಿರಲಿ, ಆ ಸಂಖ್ಯೆ ಎಕ್ಸ್ ಆಗಿರಲಿ. ಅಥವಾ ಮೈನಸ್ ಎರಡು ನೂರ ಆರು ಭಾಗಾಕಾರ ಎಕ್ಸ್ is equal to ಒಂದು. ಇದನ್ನ ನಾವು ಹಿಂಗೆ ಬರ್ಕೋಬೋದು, ಮೈನಸ್ ಎರಡು ನೂರ ಆರು divide by x is equal to ಒಂದು. ಮೈನಸ್ ಎರಡು ಎಕ್ಸ್ ಈ ಕಡೆ ಬಂದಾಗ ಗುಣಾಕಾರ ಆಗ್ತದೆ. ಅವಾಗ ಮೈನಸ್ ಎರಡು ನೂರ ಆರು is equal to ಒಂದು into x, x is equal to minus ಎರಡು ನೂರ ಆರು ಡಿವೈಡ್ ಬೈ ಒಂದು ಅಂದಾಗ x is equal to minus ಎರಡು ನೂರ ಆರು ಆಗ್ತದೆ.
The time is twelve o'clock P M.
ಇನ್ನು ಮುಂದಿನ ಪ್ರಶ್ನೆ, ಮೈನಸ್ ಎಂಬತ್ತೇಳು ಭಾಗಾಕಾರ ಡ್ಯಾಶ್ ಎಂಬತ್ತೇಳು. ಇಲ್ಲಿ ಆ ಸಂಖ್ಯೆ ಬಿಟ್ಟ ಸಂಖ್ಯೆ ಎಕ್ಸ್ ಆಗಿರಲಿ. ಆಗ ಮೈನಸ್ ಎಂಬತ್ತೇಳು ಭಾಗಾಕಾರ ಎಕ್ಸ್ is equal to ಎಂಬತ್ತೇಳು. ಈ ಭಾಗಾಕಾರನ ಈ ರೀತಿ ಬರ್ಕೋಬೋದು ನಾವು, ಮೈನಸ್ ಎಂಬತ್ತು divide by x is equal to ಎಂಬತ್ತೇಳು. ನಂತರ ಇದು ಎಕ್ಸ್ ಡಿವೈಡ್ ಬೈ ಇರೋದ್ರಿಂದ ಈ ಕಡೆ ಬಂದಾಗ ಗುಣಾಕಾರ ಸಂಬಂಧ ಆಗ್ತದೆ. ಆವಾಗ ಎಂಬತ್ತೇಳು ಇಂಟು ಎಕ್ಸ್ ಆಗ್ತದೆ. ನಂತರ ಎಂಬತ್ತೇಳನ್ನು ಈ ಕಡೆ ಸೈಡ್ ತೊಗೊಂಬಂದಾಗ ಎಂ ಮೈನಸ್ ಎಂಬತ್ತೇಳು ಡಿವೈಡ್ ಬೈ ಎಂಬತ್ತೇಳು ಕಡ್ತಾ ಹೊಡೆದಾಗ ಎಂಬತ್ತೇಳು ಒಂದು ಎಂಬತ್ತೇಳು ಒಂದು ಅಂದಾಗ ಮೈನಸ್ ಒಂದು ಉಳಿತದೆ. ಎಕ್ಸ್ is equal to ಎಷ್ಟು? ಮೈನಸ್ ಒಂದು ಆಗ್ತದೆ. ಇನ್ನು ಈ ಪ್ರಶ್ನೆ, ಡ್ಯಾಶ್ ಭಾಗಾಕಾರ ಒಂದು is equal to ಎಂಬತ್ತು ಮೈನಸ್ ಎಂಬತ್ತೇಳು. ನೋಡಿ, ಆ ಬಿಟ್ಟ ಸಂಖ್ಯೆ ಎಕ್ಸ್ ಆಗಿರಲಿ. ಈಗ ಎಕ್ಸ್ ತೊಗೊಂಡಾಗ ಬಿಟ್ಟ ಸಂಖ್ಯೆಯಲ್ಲಿ ಎಕ್ಸ್ ತೊಗೊಂಡಾಗ ಎಕ್ಸ್ ಮೈನಸ್ ಒಂದು is equal to ಎಂಬತ್ತೇಳು ಆಗ್ತದೆ. X is equal to x divide by ಒಂದು is equal to minus ಎಂಬತ್ತೇಳು ಆಗ್ತದೆ. ಎಕ್ಸ್ is equal to ಈ ಒಂದು ಈ ಕಡೆ ಬಂದಾಗ ಇಂಟು ಆಗ್ತದೆ, ಮೈನಸ್ ಎಂಬತ್ತೇಳು ಇಂಟು ಒಂದು ಮೈನಸ್ ಎಂಬತ್ತೇಳು, ಎಕ್ಸ್ is equal to minus ಎಂಬತ್ತೇಳು ಆಗ್ತದೆ. ಮುಂದಿನ ಪ್ರಶ್ನೆ, ಡ್ಯಾಶ್ ಭಾಗಾಕಾರ ನಲವತ್ತೆಂಟು is equal to minus ಒಂದು. ಇಲ್ಲಿ ಬಿಟ್ಟಿರ್ತಕ್ಕಂಥ ಸಂಖ್ಯೆ ಎಕ್ಸ್ ಆಗಿರಲಿ. ಅವಾಗ ಎಕ್ಸ್ ಭಾಗಾಕಾರ ನಲವತ್ತೆಂಟು is equal to minus ಒಂದು, ಎಕ್ಸ್ ಡಿವೈಡ್ ಬೈ ನಲವತ್ತೆಂಟು is equal to minus ಒಂದು ಆದಾಗ ಎಕ್ಸ್ is equal to ಏನಾಗ್ತದೆ? ಮೈ ಮೈನಸ್ ಒಂದು ಇಂಟು ನಲವತ್ತೆಂಟಾಗ ಮೈನಸ್ ನಲವತ್ತೆಂಟು ಆಗ್ತದೆ, ಮೈನಸ್ ನಲವತ್ತೆಂಟು. ಇನ್ನು ಜಿ ಪ್ರಶ್ನೆ, ಇಪ್ಪತ್ತು ಭಾಗಾಕಾರ dash is equal to minus ಎರಡು. ಇಲ್ಲಿ ಬಿಟ್ಟ ಸಂಖ್ಯೆ ಎಕ್ಸ್ ಆಗಿರಲಿ. ಇಪ್ಪತ್ತು ಭಾಗಾಕಾರ x is equal to minus ಎರಡು, ಇಪ್ಪತ್ತು divide by x is equal to minus ಎರಡು ಆದಾಗ ಇಪ್ಪತ್ತು is equal to ಎರಡು ಎಕ್ಸ್ ಈ ಕಡೆ ಬಂದಾಗ ಇಂಟು ಆಗ್ತದೆ, ಮೈನಸ್ ಎರಡು ಇಂಟು ಎಕ್ಸ್. ನಂತರ ಎಕ್ಸ್ is equal to ಏನಾಗ್ತದೆ? ಎರಡು ಮೈನಸ್ ಎರಡು ಈ ಕಡೆ ತೊಗೊಂಬಂದಾಗ ಡಿವೈಡ್ ಬೈ ಆಗ್ತದೆ. ಇಪ್ಪತ್ತು ಡಿವೈಡ್ ಬೈ ಮೈನಸ್ ಎರಡು ಅಂದಾಗ ಎರಡು ಒಂದು ಎರಡು ಹತ್ತು ಇಪ್ಪತ್ತು, ಆವಾಗ ಮೈನಸ್ ಚಿಹ್ನೆ ಅಂದ್ರೆ ಮೈನಸ್ ಹತ್ತು ಬರ್ತದೆ. ಡ್ಯಾಶ್ ಭಾಗಾಕಾರ ನಾಲ್ಕು is equal to ಮೂರು. ಇಲ್ಲಿ ಬಿಟ್ಟಿರ್ತಕ್ಕಂಥ ಸಂಖ್ಯೆ ಎಕ್ಸ್ ಆಗಿರಲಿ. ಅವಾಗ ಬಿಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಎಕ್ಸನ್ನು ತುಂಬಿದಾಗ ಎಸ್ ಎಕ್ಸ್ ಭಾಗಾಕಾರ ನಾಲ್ಕು is equal to ಮೂರು. ಈ ಭಾಗಾಕಾರನ ಈ ರೀತಿಯೂ ಬರೆದು ಬರೆದುಕೊಳ್ಬೋದು, ಎಕ್ಸ್ ಡಿವೈಡ್ ಬೈ ನಾಲ್ಕು is equal to ಮೂರು. ನಂತರ ಎಕ್ಸ್ ಮತ್ತು ನಾಲ್ಕಕ್ಕೆ ಸಂಬಂಧ ಭಾಗಾಕಾರ ಇರೋದ್ರಿಂದ ನಾಲ್ಕನ್ನು ನಾವು ಆರ್ ಎಚ್ ಎಸ್ ಸೈಡ್ ಬಲಭಾಗಕ್ಕೆ ಹೋದಾಗ ಗುಣಾಕಾರ ಆಗ್ತದೆ, ಭಾಗಾಕಾರ ಇದ್ದಾಗ ಗುಣಾಕಾರ ಆಗ್ತದೆ. ಆಗ ಎಕ್ಸ್ is equal to ಮೂರು ಇಂಟು ನಾಲ್ಕು ಆಗ್ತದೆ, ಮೂರು ನಾಲ್ಕಲೆ ಹನ್ನೆರಡು. ಎಕ್ಸ್ is equal to ಎಷ್ಟಾಗ್ತದೆ? ಎಕ್ಸ್ is equal to ಹನ್ನೆರಡು ಆಗ್ತದೆ.
ಎ ಭಾಗಾಕಾರ ಬಿ is equal to ಮೂರು ಆಗುವಂತೆ ಐದು ಜೊತೆ ಪೂರ್ಣಾಂಕ ಎ ಬಿಗಳನ್ನು ಬರೆಯಿರಿ. ಅಂತಹ ಒಂದು ಜೊತೆ ಆರು ಮೈನಸ್ ಎರಡು, ಯಾಕಂದ್ರೆ ಆರು ಡಿವೈಡ್ ಬೈ ಮೈನಸ್ ಎರಡು ಅಂದಾಗ ಮೈನಸ್ ಮೂರು ಬರ್ತದೆ. ಅಂತಹ ಜೋಡಿಗಳನ್ನು ಬರೆಯಿರಿ ಅಂತಂದರು. ಇಲ್ಲಿ ಜೋಡಿಗಳನ್ನ ಬರೆಯೋಣ. ಇದು ಒಂದನೇ ಜೋಡಿ, ಎರಡನೇ ಜೋಡಿ, ಮೂರನೇ ಜೋಡಿಗಳನ್ನ ಇಲ್ಲಿ ಬರೆಯೋಣ. ಅವಾಗ ಇಲ್ಲಿ ಎ ಅಂದಾಗ ಆರು ತೊಗೊಂಡಾಗ ಬಿ is equal to minus ಎರಡು ತೊಗೊಂಡಾಗ ಆರು ಡಿವೈಡ್ ಬೈ ಮೈನಸ್ ಎರಡು ಅಂದಾಗ ಮೂರು ಬರ್ತದೆ. ಅದೇ ರೀತಿಯಾಗಿ ಇಲ್ಲಿ ಎ ಅಂದ್ರೆ ಮೈನಸ್ ಆರು ತೋರೋನು, ಬಿ ಅಂದ್ರೆ ಎರಡು ತೋರ್ನು, ಮೈನಸ್ ಆರು ಡಿವೈಡ್ ಬೈ ಎರಡು ಅಂದಾಗ ಎರಡು ಒಂದು ಎರಡು ಮೂರಲೆ ಆರು, ಇದು ಸಹ ಮೈನಸ್ ಮೂರ ಬರ್ತದೆ. ಇನ್ನು ಎ is equal to minus ಮೂರು ತೊಗೊಂಡಾಗ ಬಿ is equal to ಒಂದು ತೊಗೊಂಡಾಗ ಮೈನಸ್ ಮೂರು ಡಿವೈಡ್ ಬೈ ಒಂದು ಅಂದಾಗ ಮೈನಸ್ ಮೂರ ಬರ್ತಕ್ಕಂಥದ್ದು. ಇನ್ನು ಮೈನಸ್ ಎ ಅಂದ್ರೆ ಮೈನಸ್ ಒಂಬತ್ತು, ಬಿ ಅಂದ್ರೆ ಒಂಬತ್ತು ಮೂರು ತೋರೋಣ. ಅವಾಗ ಮೈನಸ್ ಒಂಬತ್ತು ಡಿವೈಡ್ ಬೈ ಮೂರು ಅಂದಾಗ ಮೂರು ಒಂದಲೇ ಮೂರು ಒಂದಲೇ ಒಂಬತ್ತು ಆಗ್ತದೆ, ಮೈನಸ್ ಮೂರು ಬರ್ತದೆ. ಇನ್ನು A is equal to minus ಹನ್ನೆರಡು, ಬಿ ಅಂದ್ರೆ ನಾಲ್ಕು ತೋರೋಣ, ಮೈನಸ್ ಹನ್ನೆರಡು ಡಿವೈಡ್ ಬೈ ನಾಲ್ಕು ಅಂದಾಗ ನಾಲ್ಕು ಒಂದಲೇ ನಾಲ್ಕು ಮೂರಲೆ ಹನ್ನೆರಡು, ಮೈನಸ್ ಮೂರು ಬರ್ತಕ್ಕಂಥದ್ದು. ಇನ್ನು ಮೈನಸ್ ಹದಿನೈದು ಐದು ತೊಗೊಂಡಾಗ ಮೈನಸ್ ಐದು ಡಿವೈಡ್ ಬೈ ಐದು ಅಂದಾಗ ಮೂರು ಬರ್ತದೆ. ಐದನೇ ಪ್ರಶ್ನೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಉಷ್ಣತೆಯು ಸೊನ್ನೆಯಿಂದ ಹತ್ತು ಡಿಗ್ರಿ ಸೆಲ್ಸಿಯಸ್ ಇತ್ತು. ಮಧ್ಯರಾತ್ರಿವರೆಗೆ ಪ್ರತಿ ಗಂಟೆಗೆ ಎರಡು ಡಿಗ್ರಿ ಸೆಲ್ಸಿಯಸ್ ಅಂತ ಇಳಿಕೆಯಾದರೆ ಯಾವ ಸಮಯದಲ್ಲಿ ಉಷ್ಣತೆಯು ಸೊನ್ನೆಗಿಂತ ಕೆಳಗೆ ಎಂಟು ಡಿಗ್ರಿ ಸೆಲ್ಸಿಯಸ್ ಆಗಬಹುದು? ಮಧ್ಯರಾತ್ರಿಯಲ್ಲಿ ಉಷ್ಣತೆ ಎಷ್ಟಿರ್ತದೆ ಅಂತ ಕೇಳಿದರು. ನೋಡಿರಿ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಇದ್ದಂಥ ಉಷ್ಣತೆ ಹತ್ತು ಡಿಗ್ರಿ ಸೆಲ್ಸಿಯಸ್ ಅದ. ಪ್ರತಿ ಗಂಟೆಗೆ ಇಳಿಕೆ ಆಗ್ತಕ್ಕಂಥ ಉಷ್ಣತೆ ಪ್ರಮಾಣ ಎರಡು ಡಿಗ್ರಿ ಸೆಲ್ಸಿಯಸ್ ಅದ. ಹಾಗಾದ್ರೆ ಒಟ್ಟು ಇಳಿಕೆ ಎಷ್ಟಾಗ್ತು? ಹತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ಜೀರೋ ಡಿಗ್ರಿ ಸೆಲ್ಸಿಯಸ್ ಆಗಬೇಕು, ಪ್ಲಸ್ ಜೀರೋ ಡಿಗ್ರಿ ಸೆಲ್ಸಿಯಸ್ನಿಂದ ಕೆಳಗೆ ಎಂಟು ಡಿಗ್ರಿ ಸೆಲ್ಸಿಯಸ್ ಆಗಬೇಕು. ಅದರ ಒಟ್ಟಾರೆಯಾಗಿ ಹದಿನೆಂಟು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ನಾ ಪ್ರತಿ ಗಂಟೆಗೆ ಎರಡು ಡಿಗ್ರಿ ಸೆಲ್ಸಿಯಸ್ ಇಳಿಕೆ ಆದಾಗ ಹದಿನೆಂಟು ಡಿಗ್ರಿ ಇಳಿಕೆ ಆಗುವ ತೆಗೆದುಕೊಳ್ಳುವ ಸಮಯ ಹದಿನೆಂಟು ಡಿವೈಡ್ ಬೈ ಟು ಅಂದ್ರೆ ಒಂಬತ್ತು ಗಂಟೆ ಬೇಕಾಗ್ತದೆ. ರಾತ್ರಿ ಒಂಬತ್ತು ಗಂಟೆಗೆ ಉಷ್ಣೆಯು ಸೊನ್ನೆಗಿಂತ ಕೆಳಗೆ ಎಂಟು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ವಿದ್ಯಾರ್ಥಿ ಈ ರೀತಿ ಬಿಡಿಸ್ಬೇಕಾಗ್ತಕ್ಕಂಥದ್ದು. ಇನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೆ ಅಂದರೆ ಒಟ್ಟು ಕಾಲ ಹನ್ನೆರಡು ಗಂಟೆ ಆಗ್ತದೆ. ಒಂದು ಗಂಟೆಗೆ ಇಳಿಕೆಯಾಗುವ ಉಷ್ಣತೆ ಎರಡು ಡಿಗ್ರಿ ಸೆಲ್ಸಿಯಸ್ ಆದರೆ ಹನ್ನೆರಡು ಗಂಟೆಗೆ ಇಳಿಕೆ ಆಗ್ತಕ್ಕಂಥ ಉಷ್ಣತೆ ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಇದ್ದ ಉಷ್ಣತೆ ಹತ್ತು ಡಿಗ್ರಿ ಸೆಲ್ಸಿಯಸ್, ಒಟ್ಟು ಇಳಿಕೆಯಾದ ಉಷ್ಣತೆ ಇಪ್ಪತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಇದ್ದ ಉಷ್ಣತೆ ಹತ್ತು ಡಿಗ್ರಿ ಸೆಲ್ಸಿಯಸ್ ಮೈನಸ್ ಇಪ್ಪತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಮಾಡಿದರೆ ಮೈನಸ್ ಹದಿನಾರು ಡಿಗ್ರಿ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ ಬರ್ತದೆ. ಆರನೇ ಪ್ರಶ್ನೆ, ಒಂದು ತರಗತಿಯ ಪರೀಕ್ಷೆಯಲ್ಲಿ ಪ್ರತಿ ಸರಿ ಉತ್ತರಕ್ಕೆ ಪ್ಲಸ್ ಮೂರು ಅಂಕ ಮತ್ತು ಪ್ರತಿ ತಪ್ಪು ಉತ್ತರಕ್ಕೆ ಮೈನಸ್ ಎರಡು ಅಂಕ, ಪ್ರಯತ್ನಿಸದ ಪ್ರಶ್ನೆಗೆ ಯಾವುದೇ ಅಂಕ ನೀಡುವುದಿಲ್ಲ.
ಸರಿ ಉತ್ತರಕ್ಕೆ ಎಷ್ಟದ? ಮೂರು ಅಂಕದವು. ತಪ್ಪು ಉತ್ತರಕ್ಕೆ ಎರಡು ಅಂಕದವು. ಪ್ರಯತ್ನಿಸಿದ ಪ್ರಶ್ನೆಗಳಿಗೆ ಜೀರೋ ಅಂಕದವು. ಹಾಗಾದ್ರೆ ರಾಧಿಕಾ ಇಪ್ಪತ್ತು ಅಂಕ ಗಳಿಸಿದ ತಿಳ್ಕೊರಿ. ಅವಳು ಹನ್ನೆರಡು ಸರಿ ಉತ್ತರ ನೀಡಿದಳು. ಎಷ್ಟು ಪ್ರಶ್ನೆಗಳನ್ನು ತಪ್ಪಾಗಿ ಉತ್ತರಿಸಿದಳು ಅಂತ ಕೇಳಿದರು. ನೋಡ್ರಿ, ರಾಧಿಕಾಳು ಹನ್ನೆರಡು ಸರಿ ಉತ್ತರಗಳ ಉತ್ತರಿಸಿದ ಅಂದ್ರೆ ಹನ್ನೆರಡು ಮೂರಲೆ ಮೂವತ್ತಾರು ಆಗ್ತದೆ. ರಾಧಿಕಾ ಗಳಿಸಿದ ಒಟ್ಟು ಅಂಕಗಳು ಸರಿ ಉತ್ತರಗಳ ಅಂಕಗಳು ಪ್ಲಸ್ ತಪ್ಪು ಉತ್ತರಗಳ ಅಂಕಗಳ ಮತ್ತು ಉತ್ತರಿಸಿದ ಪ್ರಶ್ನೆಗಳ ಅಂಕಗಳು ಸಹ ಇರ್ಬೋದು. ಹಂಗಾರೆ ಇಪ್ಪತ್ತು is equal to ಮೂವತ್ತಾರು ಪ್ಲಸ್ ತಪ್ಪು ಉತ್ತರಗಳ ಅಂಕಗಳು ಪ್ಲಸ್ ಜೀರೋ ಅಂದಾಗ ತಪ್ಪು ಉತ್ತರಗಳ ಅಂಕಗಳು ಇಪ್ಪತ್ತು ಮೈನಸ್ ಮೂವತ್ತಾರು ಮಾಡಿದಾಗ ತಪ್ಪು ಉತ್ತರಗಳ ಅಂಕಗಳ ಸಂಖ್ಯೆ ಮೈನಸ್ ಹದಿನಾರು ಆಗ್ತದೆ. ಪ್ರತಿ ತಪ್ಪು ಉತ್ತರ ಪ್ರಶ್ನೆಗೆ ಮೈನಸ್ ಎರಡು ಅಂಕಗಳನ್ನು ಕಡಿತಗೊಳಿಸಿದಾಗ ಮೈನಸ್ ಹದಿನಾರು ಅಂಕಗಳ ಪ್ರಶ್ನೆಗಳ ಸಂಖ್ಯೆ ಎಷ್ಟಾಗ್ತದೆ ಅಂದರೆ ಮೈನಸ್ ಹದಿನಾರು ಡಿವೈಡ್ ಬೈ ಮೈನಸ್ ಎರಡು ಅಂದಾಗ ಎಂಟು ಬರ್ತದೆ. ಮೋಹಿನಿ ಈ ಪರೀಕ್ಷೆಯಲ್ಲಿ ಮೈನಸ್ ಐದು ಅಂಕ ಗಳಿಸುತ್ತಾಳೆ. ಆದಾಗ್ಯೂ ಅವಳು ಏಳು ಸರಿ ಉತ್ತರ ನೀಡುತ್ತಾಳೆ. ಎಷ್ಟು ಪ್ರಶ್ನೆಗಳನ್ನು ಅವಳು ತಪ್ಪಾಗಿ ಉತ್ತರಿಸಿದಳು ಅಂತ ಕೇಳಿದರು. ನೋಡಿ, ಮೋಹಿನಿ ಏಳು ಸರಿ ಉತ್ತರಕ್ಕೆ ಪಡೆದ ಅಂಕಗಳು ಏಳು ಮೂರಲೆ ಇಪ್ಪತ್ತೊಂದು ಅಂಕ ಆಗ್ತದೆ. ಅವಳು ಅಂತಿಮವಾಗಿ ಗಳಿಸಿದ ಅಂಕಗಳು is equal to ಸರಿ ಉತ್ತರ ಅಂಕಗಳು ಪ್ಲಸ್ ತಪ್ಪು ಉತ್ತರ ಅಂಕಗಳು ಪ್ಲಸ್ ಉತ್ತರಿಸಿದ ಪ್ರಶ್ನೆಗಳ ಅಂಕಗಳು ಆಗ್ತದೆ. ಅವಾಗ ಮೈನಸ್ ಐದು is equal to ಇಪ್ಪತ್ತೊಂದು ಪ್ಲಸ್ ತಪ್ಪು ಉತ್ತರಗಳ ಅಂಕಗಳು ಪ್ಲಸ್ ಜೀರೋ ಆಗ್ತದೆ. ಅದರ ತಪ್ಪು ಉತ್ತರಗಳ ಅಂಕಗಳ ಸಂಖ್ಯೆ ಮೈನಸ್ ಐದು ಮೈನಸ್ ಇಪ್ಪತ್ತೊಂದಾಗ ಮೈನಸ್ ಇಪ್ಪತ್ತಾರು ಆಗ್ತದೆ. ಪ್ರತಿ ತಪ್ಪು ಉತ್ತರಕ್ಕೆ ಪ್ರಶ್ನೆಗೆ ಮೈನಸ್ ಎರಡು ಅಂಕಗಳನ್ನು ಕಡಿತಗೊಳಿಸಿದರೆ ಮೈನಸ್ ಇಪ್ಪತ್ತಾರು ಅಂಕಗಳಿಗೆ ಪ್ರಶ್ನೆಗಳ ಸಂಖ್ಯೆ ಏನಾಗ್ತದೆ? ಮೈನಸ್ ಇಪ್ಪತ್ತಾರು ಡಿವೈಡ್ ಬೈ ಮೈನಸ್ ಎರಡು ಅಂದರೆ ಮೈನಸ್ ಹದಿಮೂರು ಆಗ್ತದೆ. ಏಳನೇ ಪ್ರಶ್ನೆ, ಒಂದು ಎಲಿವೇಟರ್ ಪ್ರತಿ ನಿಮಿಷಕ್ಕೆ ಆರು ಮೀಟರ್ ವೇಗದಲ್ಲಿ ಖನಿಯೊಳಗೆ ಇಳಿಯುತ್ತದೆ. ಇದು ನೆಲಮಟ್ಟದ ಮೇಲೆ ಹತ್ತು ಮೀಟರ್ನಿಂದ ಇಳಿಯುತ್ತದೆ. ಇಳಿಯಲು ಪ್ರಾರಂಭಿಸಿದರೆ ಮೈನಸ್ ಮುನ್ನೂರ ಐವತ್ತು ಮೀಟರ್ ತಲುಪಲು ಸ ಬೇಕಾಗ್ತಕ್ಕಂಥ ಸಮಯ ಕೇಳಿದರು. ಪ್ರಾರಂಭದ ಸ್ಥಾನ ಉತ್ತರಕ್ಕದ ಹತ್ತು ಮೀಟರ್ದ, ಅಂತಿಮ ಸ್ಥಾನ ಮೈನಸ್ ಮುನ್ನೂರ ಐವತ್ತು ಮೀಟರ್ ಆಗ್ತದೆ. ಒಟ್ಟು ಚಲಿಸಬೇಕಾದ ದೂರ ಮೈನಸ್ ಹತ್ತು ಮೈನಸ್ ಆಫ್ ಮೈನಸ್ ಮುನ್ನೂರ ಐವತ್ತು ಅಂದಾಗ ಒಟ್ಟಾರೆಯಾಗಿ ಮುನ್ನೂರ ಅರವತ್ತು ಮೀಟರ್ ಆಗ್ತದೆ. ಎಲಿವೇಟರ್ನ ವೇಗ ಆರು ಮೀಟರ್ ಪರ್ ಗಂಟೆ. ಆದ್ದರಿಂದ ಮುನ್ನೂರ ಅರವತ್ತು ಮೀಟರ್ ಚಲಿಸಲು ಎಲಿವೇಟರ್ ತೆಗೆದುಕೊಳ್ತಕ್ಕಂಥ ಸಮಯ ಏನಾಗ್ತದೆ? ಮುನ್ನೂರ ಅರವತ್ತು ಎರಡು ಆರು ಅಂದಾಗ ಅರವತ್ತು ನಿಮಿಷ ಅಂದರೆ ಒಂದು ಗಂಟೆ ಆಗ್ತದೆ. ಇಷ್ಟು ಈ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.